ನಮಸ್ತೆ, ಇದು ಮಳವಳ್ಳಿ ಮೈಸೂರು ಸ್ಟೇಟ್ ಹೈವೇ. ಈ ಸ್ಟೇಟ್ ಹೈವೇಗೆ ಹೊಂದಾಣಿಕೆ ಆದಂಗೆ, ಈ ಸ್ಟೇಟ್ ಹೈವೇಗೆ ಹೊಂದಾಣಿಕೆ ಆದಂಗೆ 23 ಗುಂಟೆ ಕಮರ್ಷಿಯಲ್ ಜಾಗ. ರೋಡ್ಗೆ ನಿಮಗೆ ಒಂದು 100 ಅಡಿ ಬರ್ತದೆ. ಈ ಖಾಲಿ ಜಾಗ ಮತ್ತು ಹಿಂದೆ ಪಪಾಯ ಇರೋದು ಎರಡು ಸೇರಿಸಿ 23 ಕುಂಟೆ ಜಾಗ. ರೋಡ್ ವಿಡ್ತು ನಿಮಗೆ 100 ಅಡಿ ಬರ್ತದೆ ಜಾಗ. ಸ್ಟೇಟ್ ಹೈವೇಗೆ ಇರುವಂಥ ಪ್ರಾಪರ್ಟಿ ಇದು. ಜಾಗ ತುಂಬ ಚೆನ್ನಾಗಿದೆ, ಕಮರ್ಷಿಯಲ್ಗಾಗುವಂಥ ಪ್ರಾಪರ್ಟಿ. ಮೈಸೂರಿಂದ ಈ ಜಾಗಕ್ಕೆ 40 ಕಿಲೋಮೀಟ್ರ್ ಆಗುತ್ತೆ. ಬೆಂಗಳೂರಿಂದ 110 ಕಿಲೋಮೀಟ್ರ್ ಆಗುತ್ತೆ. ಮಳವಳ್ಳಿಯಿಂದ 8 ಕಿಲೋಮೀಟ್ರ್ ಆಗುತ್ತೆ ಜಾಗಕ್ಕೆ. ಹಿಂದೆ ಫ್ಲಾಟ್ ಆಗೈತೆ ಜಾಗ, ಕಮರ್ಷಿಯಲ್ಗಾಗುವಂಥ ಪ್ರಾಪರ್ಟಿ ಇದು. ರೋಡ್ ವಿಡ್ತು ನಿಮಗೆ 100 ಅಡಿ ಬರ್ತದೆ. ಆಸಕ್ತರು ಹೆಚ್ಚಿನ ಮಾಹಿತಿಗಾಗಿ CK property ಸಂಪರ್ಕಿಸಿ. ನಮಸ್ತೆ.